Srinivas DH.
ಅಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ 72ನ್ನು ಮಾನ್ಯ ಗೃಹ ಸಚಿವರಲ್ಲಿ ಕೇಳಿ ಬಯಸ್ತೀನಿ.
ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಮಗೆ ಅಜ್ಜಂಪುರ ತಾಲೂಕಿನಲ್ಲಿ ಶಿವನಿಯಲ್ಲಿ ಒಂದು ಉಪಠಾಣೆ ಇದೆ. ಅಲ್ಲಿ ಒಂದು ಸ್ಟೇಷನ್ ಅನ್ನ ಮಾಡಿದ್ರೆ ಜನರಿಗೆ ತುಂಬಾ ಅನುಕೂಲ ಆಗ್ತದೆ. ತುಂಬಾ ವ್ಯಾಪ್ತಿ, ಕಡೂರು ವ್ಯಾಪ್ತಿಯೂ ಕೂಡ ಆ ಒಂದು ಸ್ಟೇಷನ್ಗೆ ಸೇರೋದ್ರಿಂದ ದಯವಿಟ್ಟು ಅಲ್ಲಿ ಒಂದು ಉಪಠಾಣೆಯನ್ನ ಮಾಡಬೇಕು ಅಂತ ನಾನು ಮಾನ್ಯ ಗೃಹ ಸಚಿವರಲ್ಲಿ ಮನವಿ ನೀಡ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಅಜ್ಜಂಪುರ ಪಟ್ಟಣ ಹೊಸದಾಗಿ ತಾಲೂಕಾಗಿದೆ. ಇಲ್ಲಿ 188 ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು 1,03,000 ಜನಸಂಖ್ಯೆ ಇದೆ. ಈ ಠಾಣೆಯಲ್ಲಿ ಇಲ್ಲಿಯವರೆಗೆ ನಮಗೆ ಕೇಸಸ್ಸು, ಅಪರಾಧಗಳು ಬಂದಿರತಕ್ಕಂಥದ್ದು ಸಂಖ್ಯೆ 2021ರಲ್ಲಿ 297 ಆಗಿದೆ, 2022ರಲ್ಲಿ 374 ಆಗಿದೆ, 2023 303 ಆಗಿದೆ. ಈ ನ್ಯಾಷನಲ್ ಪೊಲೀಸ್ ಕಮಿಷನ್ ಅಂತ ಇದೆ ಮಾನ್ಯ ಅಧ್ಯಕ್ಷರೇ, ಅದರ ಗೈಡ್ಲೈನ್ಸ್ನಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ 300 ಪ್ರಕರಣ ಆಗಬೇಕು. ಒಂದು ಸ್ಟೇಷನ್ ಕೊಡಬೇಕಾದ್ರೆ 300 ಪ್ರಕರಣ ಆಗಬೇಕು ಮತ್ತು 50,000ದಿಂದ 60,000 ಜನಸಂಖ್ಯೆ ಇರಬೇಕು ಅಂತ ಇದೆ. ಆ ಗೈಡ್ಲೈನ್ಸ್ ಮೇಲೆ ಅಜ್ಜಂಪುರದಲ್ಲಿ ಸ್ಟೇಷನ್ ಮಾಡಿದೀವಿ. ಜೊತೆಗೆ ಶಿವನಿ ಅಂತಕ್ಕಂಥ ಊರಿನಲ್ಲಿ ಒಂದು ಔಟ್ ಪೋಸ್ಟ್ ಮಾಡಿದೀವಿ. ಮಾನ್ಯ ಸದಸ್ಯರು ಕೇಳ್ತಾ ಇರ್ತಕ್ಕಂಥದ್ದು ಆ ಔಟ್ ಪೋಸ್ಟ್ ಅನ್ನ ಅಪ್ಗ್ರೇಡ್ ಮಾಡಿ ರೆಗ್ಯುಲರ್ ಪೊಲೀಸ್ ಸ್ಟೇಷನ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ನಾವು ಅಪರಾಧಗಳ ಸಂಖ್ಯೆಯನ್ನು ನೋಡಿದ್ರೆ 48 21ರಲ್ಲಿದೆ, 20-21ರಲ್ಲಿ 48 ಇದೆ, 22ರಲ್ಲಿ 56 ಇದೆ ಮತ್ತು 23ರಲ್ಲಿ 81 ಇದೆ. ಹತ್ತಿರ ಬರಲೇ ಇಲ್ಲ. ಇದು 300 ಅಪರಾಧಗಳು ಬೇಕು ಅಂತ ಹೇಳಿದ್ರೆ ಹತ್ರಕ್ಕೆ ಬರಲೇ ಇಲ್ಲ. ಅದರಿಂದ ಅಪ್ಗ್ರೇಡೇಷನ್ ಮಾಡಕ್ ಸದ್ಯದಲ್ಲಿ ಬರೋಲ್ಲ ಅಂತೇಳಿ ಗೈಡ್ಲೈನ್ಸ್ ಪ್ರಕಾರ ಹೋಗೋದಾದ್ರೆ, ಅಂದ್ರೆ ಅಪರಾಧಿಗಳು ಜಾಸ್ತಿ ಆಗ್ಬೇಕು ಅಂತೇಳಿ ಹೇಳ್ದಂಗಾಗುತ್ತೆ ಇದು. ಅದರಿಂದ ಈಗ ಸದ್ಯಕ್ಕಂತೂ ಮಾಡೋದಕ್ಕೆ ಬರೋದಿಲ್ಲ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಜೀಪ್ಗಳೇ ಇಲ್ಲ.
ಓಕೆ.
ನಮ್ಮ ಜಿಲ್ಲೆಯಲ್ಲಿ ಐದಾರು ಜನಕ್ಕಿಲ್ಲ. ಆ ಜೀಪ್ಗಳು ಇಲ್ಲದೆ ಇದ್ರೆ ಪೊಲೀಸ್ನವ್ರಿಗೆ, ಸಬ್ ಇನ್ಸ್ಪೆಕ್ಟರ್ಗಳಿಗೆ ಒಂಥರ ಬೈಕ್ನಲ್ಲಿ ಓಡಾಡ್ತಿದ್ದಾರೆ. ದಯವಿಟ್ಟು ಜೀಪ್ಗಳನ್ನ ಕೊಡಿಸ್ಲಿಕ್ಕೆ ತಾವು ಒಂದು ಅವಕಾಶ
ಆಯ್ತು.
ಅಧ್ಯಕ್ಷರೇ, ಒಂದೇ ಒಂದು
ಮಾಡಿಕೊಡ್ಬೇಕು ಅಂತ ಮಾನ್ಯ ಮಂತ್ರಿ ಕೇಳ್ತೀನಿ.
ಅಲ್ಲ, ಈಗಾಗಲೇ ನಾವು ಅಲ್ಲಿಗೆ ಔಟ್ಪೋಸ್ಟಿಗೆ ಏನ್ ಬೇಕಾಗಿದೆ ಅದನ್ನ ಸ್ಟಾಫ್ ಎಲ್ಲ ಕೊಟ್ಟಿದ್ದೀವಿ ಮಾನ್ಯ ಅಧ್ಯಕ್ಷರೇ.
ಉತ್ತರ.
ಅಪರಾಧಗಳ ಸಂಖ್ಯೆ ಬರಬೇಕು, ಅಲ್ಲಿ ಅಪರಾಧಗಳೇ ಇಲ್ಲ ಅಂದ್ರೆ ಇನ್ನು ಸ್ಟೇಷನ್ ಮಾಡಿ ಏನು ಅಂತ ಆಗ್ತದೆ.
ಮಾಡ್ಬೇಕೀಗ ಈಗ MLA ಮಾಡ್ಬೇಕಾಗ್ತದೆ.
ಅಲ್ಲ, ನಾನು ಕೇಳ್ತಿರೋದು ಜೀಪ್ ಕೊಡಿ ಅಂತ ಅಲ್ಲ,
ಅದಕ್ಕೋಸ್ಕರ ಸದ್ಯಕ್ಕೆ ಮಾಡಕ್ ಬರೋದಿಲ್ಲ ಶ್ರೀನಿವಾಸ್ ಅವರು.
ಅದಲ್ಲ ಅಧ್ಯಕ್ಷರೇ, ನಾನ್ ಕೇಳ್ತಿರೋದು
ಈಗ ವಿಪ್ ಅವರನ್ನ ಕೇಳ್ತಾ ಇದ್ದಾರೆ.
ಅಧ್ಯಕ್ಷರೇ,
ಜೀಪ್ ಕೊಡಿ ಸಬ್ ಇನ್ಸ್ಪೆಕ್ಟರ್ಗೆ ಅಂತ.
ಆಯ್ತು ಶ್ರೀನಿವಾಸ್,
ಅಲ್ಲ ಸರ್, ಜೀಪ್ ಕೊಡಿಲ್ಲ ಅಂತ.
ನಿಮ್ ಪರವಾಗಿ ಮಾತಾಡ್ತೇನೆ ಶ್ರೀನಿವಾಸ್, ಒಂದ್ ನಿಮಿಷ. ಈಗ ಶ್ರೀನಿವಾಸ್ ಅವರು ಒಂದು ಉಪಠಾಣೆ ಕೇಳಿದ್ರು ಮೇಲ್ದರ್ಜೆಗೇರಿಸಿ ಅಂತ.
ವಿಪ್ ಅವರನ್ನ ಕೇಳ್ತಾರೆ.
ನಾನು ಜನರಲ್ ಆಗಿ ನಮ್ದು ಕೂಡ ಮಾತಾಡಿದ್ದೆ. ಗೃಹ ಮಂತ್ರಿಗಳಿಗೆ ಗಮನಕ್ಕೆ ತರ ಬಯಸೋದೇನಂದ್ರೆ, ಈ ಹಳೆ ಕಾಲದ್ದು ಬಹಳ ಹಿಂದೆ ಮಾಡಿ ಪೊಲೀಸ್ ಅದೇನೋ ಕಮಿಷನ್ ಡೆಲ್ಲಿಯಿಂದ ಅಂತ ಏನೋ ಹೇಳಿದ್ರು, ಕ್ರೈಮ್ ಇಷ್ಟ ಇರ್ಬೇಕು ಅಂತ. ನಿಮ್ಗೆ ಗೊತ್ತಿದೆ, ರೂರಲ್ ಗ್ರಾಮೀಣದೊಳಗೆ ಕ್ರೈಮ್ ಜಾಸ್ತಿ ಆಗುತ್ತೆ, ಆದ್ರೆ ರಿಜಿಸ್ಟರ್ ಆಗಲ್ಲ, ಕಾಂಪ್ರಮೈಸ್ ಆಗ್ಬಿಡ್ತವೆ. ಆದ್ರಿಂದ ಅದನ್ನ ಹೊರಗಿಟ್ಟು ತಾವು ಜನಸಂಖ್ಯೆ ಆಧಾರದ ಮೇಲೆ ಪೊಲೀಸ್ ಸ್ಟೇಷನ್ ಮಾಡಿದ್ರೆ ಬಹಳ ಒಳ್ಳೇದು ಅಂತ ನನ್ನ ಅನಿಸಿಕೆ. ಅದನ್ನ ಸ್ವಲ್ಪ ದಯವಿಟ್ಟು ತಿದ್ದುಪಡಿ ಆದ್ರೆ ತಿದ್ದುಪಡಿ ತಂದ್ರು ಬಹಳ ಒಳ್ಳೇದಾಗ್ತದೆ.
UB.